ಈಗ ನಾವು ನಮ್ಮ ಕಂಪ್ಲೀಟಾಗಿ ಇಕನಾಮಿ ಎಲ್ಲ ನೋಡಿದರೆ ನಾವು ಇನ್ಫ್ಲೇಷನ್ನು, ರೈಸಿಂಗ್ ಕಾಸ್ಟು ಇದನ್ನೆಲ್ಲ ನಾವು ನೋಡ್ತಾ ಇದ್ದೇವೆ. ನೀವು ಯಾರ ಹತ್ರ ಆದರೂ ಕೇಳಿದರೂ ಕೂಡ "Are you happy with your salary?" ಅಂತ ಹೇಳಿದರೆ ಅವರು ಇಲ್ಲ ಅಂತ ಹೇಳ್ತಾರೆ. ಬಿಸ್ನೆಸ್ಸಲ್ಲಿ ಇದ್ದವ್ರಿಗೆ ಕೂಡ ನೀವು ಅದನ್ನು ಕೇಳಿದರೆ, ಇಲ್ಲ, ನನಗೆ ಇನ್ನೂ ಸಹ ಜಾಸ್ತಿ ಬೇಕು, ಖರ್ಚು ತುಂಬ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಹೀಗಿರುವಾಗ ಒಂದು ಎರಡು ಹೊಸ ಕಾನ್ಸೆಪ್ಟ್ಸ್ಗಳು ಬಂದಿವೆ. ಒಂದು ಮೂನ್ ಲೈಟಿಂಗು, ಒಂದು ಸನ್ ಲೈಟಿಂಗು ಅಂತ. ಮೂನ್ ಲೈಟಿಂಗ್ ಅಂದರೆ ನೀವು ಒಂದು ಕಡೆ ಕೆಲಸ ಮಾಡ್ತಾ ಇರ್ತೀರಿ, ಬಟ್ ಅದರ ಜೊತೆಯಲ್ಲಿ ಅವರಿಗೆ ಗೊತ್ತಾಗದಾಗೆ ಇನ್ನೊಂದು ಕಡೆ ನೀವು ಕೆಲಸ ಮಾಡ್ತೀರಿ for additional source of income. ಅದು ನೀವು ಡೆಲಿವ್ರಿ ಬಾಯ್ ಆಗಿ ಬೇರೆ ಡೆಲಿವ್ರಿನೂ ಮಾಡ್ಬೋದು, ಅಥವಾ ಕೂತ್ಕೊಂಡು ಯಾವುದಾದ್ರೂ ವೆಬ್ಸೈಟ್ಸಲ್ಲಿ ಪಾರ್ಟ್ ಟೈಮ್ ಇನ್ಕಮ್ ಜನ್ರೇಷನ್ ಏನೇ ಇರ್ಬೋದು ಅದು. ಇದಕ್ಕೆ ನಾವು ಮೂನ್ ಲೈಟಿಂಗ್ ಅಂತ ಹೇಳ್ತೇವೆ. ಮತ್ತು ಆ ಕಂಪನಿಗೆ ಕರೆಕ್ಟಾಗಿ ನಾವು ತಿಳಿಸಿ ಅದನ್ನು ಮಾಡಿದರೆ ನಾವು ಸನ್ ಲೈಟಿಂಗ್ ಅಂತ ಹೇಳ್ತೇವೆ, which means we are doing it with the permission ಅಂತ ಏನೇ ಇರಲಿ. ಸೊ ಮೋಸ್ಟ್ ಕಾಮನ್ ಆಗಿ ಮೂನ್ ಲೈಟಿಂಗ್ ಮತ್ತು ಸನ್ ಲೈಟಿಂಗಿಗೆ ಒಳಗಾಗೋದು ಜನರು ಈ ಯೂಟ್ಯೂಬ್ ವಿಡಿಯೋಸನ್ನು ಲೈಕ್ ಮಾಡುವ ಒಂದು ಆ, ಅವರಿಗೆ ಒಂದು ಅಪಾರ್ಚುನಿಟಿ ಅಂತ ಹೇಳ್ತೇನೆ ನಾನು. ಆ ಥರ ಅಪಾರ್ಚುನಿಟಿ ಬಂದಾಗ ಅವರು ಇನ್ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇದನ್ನು ಬ್ರೌಸ್ ಮಾಡ್ತಾ ಇರುವಾಗ ಯಾರೊಬ್ಬ ಇನ್ಫ್ಲೂಯೆನ್ಸರ್ ಬಂದು ಹೇಳ್ತಾನೆ, "Do you want to earn part time money? Yes ಆದರೆ ನೀವು ಆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ" ಅಂತ ಹೇಳ್ತಾರೆ. ಸೊ ಅದೇ ರೀತಿ ಅವರಿಗೆ ಆ, ಯಾವುದೇ ಒಂದು ವೆಬ್ಸೈಟ್ ವಿಸಿಟ್ ಮಾಡುವಾಗ ಈ ಥರ ಆ್ಯಡ್ ಬರುವ ಸಾಧ್ಯತೆಯೂ ಇರ್ಬೋದು, ಅಥವಾ ಎಸ್ ಎಮ್ ಎಸ್ ಅಲ್ಲಿ ಒಂದು ಮೆಸೇಜು ಬಂದಿರ್ಬೋದು, "Do you want to earn part time money?" ಅಥವಾ ಇಮೇಲ್ ಕೂಡ ಬಂದಿರ್ಬೋದು. ಸೊ ಡಿಫ್ರೆಂಟ್ ಮೋಡ್ಸಲ್ಲಿ ಅವರು ಈ ಇನ್ನಸೆಂಟ್ ಜನರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಇದರದ್ದು ಕಾನ್ಸೆಪ್ಟ್ ವೆರಿ ಸಿಂಪಲ್. ಅವ್ರು ಏನು ಹೇಳ್ತಾರೆ ಅಂದರೆ, ನಾವು ಒಂದು ಲಿಂಕ್ ಕಳಿಸ್ತೇವೆ, ವಿಡಿಯೋ ಲಿಂಕ್. ಅದು ಯೂಟ್ಯೂಬ್ ಇದಿರ್ಬೋದು, ಫೇಸ್ಬುಕ್ ಇರ್ಬ ಇರ್ಬೋದು ಅಥವಾ ಟಿಕ್ ಟಾಕ್. ಟಿಕ್ ಟಾಕ್ ಈಗ ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ, ಬಟ್ ಬೇರೆ ದೇಶದಲ್ಲಿ ಇದು ನಡೀತಾ ಇದೆ. ಸೊ ಆ ಥರ ಲಿಂಕ್ ಅವರು ಕಳಿಸ್ತಾರೆ. ಕಳಿಸಿದ ನಂತರ ಅದರಲ್ಲಿ ಒಂದು ವಿಡಿಯೋ ಇರುತ್ತೆ. ಆ ವಿಡಿಯೋವನ್ನು ನೀವು ಲೈಕ್ ಮಾಡಬೇಕು ಅಂತ ಹೇಳ್ತಾರೆ. ಲೈಕ್ ಮಾಡಿ ಶೇರ್ ಕೂಡ ಮಾಡಿ ಅಂತ. ಲೈಕ್ ಮಾಡಿದರೆ ನಾವು ನಿಮಗೆ ಫೈವ್ ರುಪೀಸ್ ಅಥವಾ ಟೆನ್ ರುಪೀಸ್ ಕೊಡ್ತೇವೆ, ಮತ್ತು ಶೇರ್ ಮಾಡಿದರೆ ಅನದರ್ ಟೆನ್ ರುಪೀಸ್. ಸೊ ಈ ಥರ ಅವರು ನಿಮ್ಮನ್ನು ಒಂದು ಟಾರ್ಗೆಟ್ ಕೊಡ್ತಾರೆ. ಸೊ ಡೈಲಿ ಒಂದು ಹಂಡ್ರೆಡ್ ವೀಡಿಯೋಸ್ ಲೈಕ್ ಮಾಡಬೇಕು, ಟೂ ಹಂಡ್ರೆಡ್ ಲೈಕ್ ಮಾಡಬೇಕು, ಈ ಥರ. ಸೊ ಜನರು ಏನು ಮಾಡ್ತಾರೆ? ತುಂಬ ಸುಲಭದ ಕೆಲಸ ಅಲ್ವಾ? ಯಾಕೆಂದರೆ ನೀವು ಜಸ್ಟ್ ಒಂದು ವಿಡಿಯೋವನ್ನು ಲೈಕ್ ಮಾಡಬೇಕು. ಸೊ ಅದಕ್ಕೋಸ್ಕರ ಲೈಕ್ ಮಾಡ್ತಾ ಇರ್ತಾರೆ. ಸೊ ಬೇರೆ ಕೆಲಸ ಮಾಡ್ತಾ ಇರುವಾಗ ಕೂಡ ಅವ್ರು ಲೈಕ್ ಮಾಡ್ತಾರೆ, ಅಥವಾ ಆಮ್, ಮನೆಗೆ ಹೋದ ನಂತರ ಕೂಡ ಲೈಕ್ ಮಾಡಲಿಕ್ಕೆ ಅವರು ಶುರು ಮಾಡ್ತಾರೆ. So this is point number one. Number two, ನೀವೊಂದು ವಿಡಿಯೋ ಲೈಕ್ ಮಾಡಿದ ನಂತರ ಯೂಶ್ವಲಿ ಏನಾಗುತ್ತೆ ಅಂದರೆ, ಫೇಸ್ಬುಕ್ಕಲ್ಲಿ ನೀವು ನೋಡಿದರೆ ಯಾವುದೇ ಒಂದು ಪೋಸ್ಟ್, ಫೋಟೋ, ವಿಡಿಯೋ ನೀವು ಲೈಕ್ ಮಾಡಿದರೆ ಅದು ಆಂಪ್ಲಿಫೈ ಆಗುತ್ತೆ. ಆಂಪ್ಲಿಫೈ ಅಂದರೆ ಬೇರೆಯವರ ವಾಲ್ ಮೇಲೆ ಅದು ಬರಲಿಕ್ಕೆ ಶುರು ಆಗುತ್ತೆ. ಸೊ ಲೈಕ್ ಮಾಡದ ವಿಡಿಯೋಸ್ ಇದು ವಿಸಿಬಿಲಿಟಿ ಕಮ್ಮಿ ಇರುತ್ತೆ, ಈ ಥರ ವಿಡಿಯೋಸ್ ಇದು ವಿಸಿಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಅವರಿಗೆ ಬೇಕಾಗಿರುವುದು ಅದೇ, ಆದಷ್ಟು ಈ ಪೋಸ್ಟ್ ವೈರಲ್ ಆಗಬೇಕು ಅಂತ. ಸೊ ಆ ಪೋಸ್ಟಲ್ಲಿ ಅವರು ಏನು ಮಾಡ್ತಾರೆ, ಮುಖೇಶ್ ಅಂಬಾನಿದು, ಶಾರುಖ್ ಖಾನಿದು ಅಥವಾ ನಮ್ಮ ಪ್ರಧಾನಮಂತ್ರಿಯವರದ್ದು. ಸೊ ಈ ಥರ ಫೋಟೋಸನ್ನು ಅದರಲ್ಲಿ ಅವರು ಹಾಕಿರ್ತಾರೆ. ಯಾಕಂದ್ರೆ ನಾವು ಎಣಿಸ್ತೇವೆ, ಓ ಇವರ ಫೋಟೋ ಇದೆ, this must be genuine ಅಂತ. ಸೊ ಅವ್ರಿಗೆ ಪಾಪ ಗೊತ್ತೇ ಇರಲ್ಲ ಇವರು ಅವರ ಫೋಟೋಸನ್ನು ಮಿಸ್ಯೂಸ್ ಮಾಡಿದ್ದಾರೆ ಅಂತೇಳಿ. ಸೊ ಫಸ್ಟ್ ಅವ್ರು ಏನು ಮಾಡ್ತಾರೆ ಅಂದರೆ, ವೆರಿ ಪ್ರಾಮಿನೆಂಟ್ ಜನರು ಯಾರು ಇರ್ತಾರೆ ಅವರ ಫೋಟೋಸನ್ನು ಅದರಲ್ಲಿ ಅವರು ಎಂಬೆಡ್ ಮಾಡಿಟ್ಟಿರ್ತಾರೆ. ಸೊ ನೀವು ಯಾವುದೇ ಒಂದು ವಿಡಿಯೋ ನೋಡುವಾಗ ಅದರದ್ದು ಥಂಬ್ನೇಲ್ ಅಂತ ನಾವು ಹೇಳ್ತೇವೆ. ನಾವು ಏನು ಫಸ್ಟಿಗೆ ಒಂದು ಅದರದ್ದೊಂದು ಪೋಸ್ಟರ್ ಥರ ನೋಡ್ತೇವಲ್ಲ, ಇದಕ್ಕೆ ಥಂಬ್ನೇಲ್ ಅಂತ ಹೇಳ್ತೇವೆ. ಸೊ ಈ ಥಂಬ್ನೇಲಲ್ಲಿ ಅವರು ಯೂಶ್ವಲಿ ಮೋದಿಜಿದು, ರಿತಿಕ್ ರೋಷನ್, ಶಾರುಖ್ ಖಾನ್, ಸೊ ಈ ಥರ ತುಂಬ ಫೇಮಸ್ ಇದ್ದ ಜನರದು ಫೋಟೋ ಅದರಲ್ಲಿ ಹಾಕಿರ್ತಾರೆ. So it builds confidence. Next ಅವ್ರು ಹೇಳ್ತಾರೆ, ಆ ವಿಡಿಯೋದಲ್ಲಿ ಬೇರೆ ಒಂದು ಪ್ರಾಡಕ್ಟ್ ಬಗ್ಗೆ ಅವ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಮಾಡುವಾಗ ಸಡನ್ ಆಗಿ ಹೇಳ್ತಾನೆ, ನಾನು ಈ ಬಿ ಎಂ ಡಬ್ಲ್ಯೂ ಕಾರನ್ನು ಪರ್ಚೇಸ್ ಮಾಡಿದ್ದೇನೆ, ಅಥವಾ ನಾನು ಈ ಮನೆ ಕಟ್ಟಿದ್ದೇನೆ, ನಾನು ಫಾರಿನ್ ಟೂರ್ಸಿಗೆ ಹೋಗಿದ್ದೇನೆ, ನಿಮಗೂ ಕೂಡ ಈ ಥರ ಒಂದು ಲೈಫ್ ಸ್ಟೈಲ್ ಬೇಕಾದರೆ ನಾನು ನಿಮಗೆ ಹೇಳ್ತೇನೆ ಅದನ್ನು ಹೇಗೆ ಮಾಡೋದು ಅಂತೇಳಿ. ಫಸ್ಟ್ ಹಂಡ್ರೆಡ್ ಕಸ್ಟಮರ್ಸಿಗೆ ಮಾತ್ರ ಇದು ನಾನು ಕೊಡ್ತಾ ಇದ್ದೇನೆ, ಈ ಕೆಳಗಡೆ ಇರುವ ಲಿಂಕನ್ನು ಲೈಕ್ ಮಾಡಿ ಅಥವಾ ಕ್ಲಿಕ್ ಮಾಡಿ ಅಂತ ಹೇಳ್ತಾನೆ. ಸೊ ಬೇಸಿಕಲಿ ಏನಾಗುತ್ತಂದ್ರೆ, ಯಾವುದೇ ವಿಡಿಯೋ ನೀವು ನೋಡಿದ್ರೆ ಅದರ ಜೊತೆಯಲ್ಲಿ ಒಂದು ಡಿಸ್ಕ್ರಿಪ್ಷನ್ ಅಂತ ಒಂದು ಸಣ್ಣ ಏರಿಯಾ ಇರುತ್ತೆ ಕೆಳಗಡೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ವಿಡಿಯೋ ಲಿಂಕ್ಸ್ ಅನ್ನು ಎಂಬೆಡ್ ಮಾಡ್ಲಿಕ್ಕೆ ಆಗುತ್ತೆ. ನೀವು ಅದರಲ್ಲಿ ಕ್ಲಿಕ್ ಮಾಡುವ ಲಿಂಕ್ಸ್ ಅನ್ನು ಹಾಕ್ಲಿಕ್ಕೆ ಆಗುತ್ತೆ ನಿಮಗೆ. ಸೊ ಅವ್ರು ಹೇಳ್ತಾರೆ ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಅಂತ. ಸೊ ನೀವು ಸೆಕೆಂಡ್ ಸ್ಟೆಪ್ ಏನು ಮಾಡ್ತೀರಿ, ಫಸ್ಟಿಗೆ ವಿಡಿಯೋ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಸೆಕೆಂಡ್ ನೀವು ಅದನ್ನು ಲಿಂಕ್ ಮೇಲೆ ಪ್ರೆಸ್ ಮಾಡ್ತೀರಿ. ನೀವು ಶೇರ್ ಮಾಡಿದ ತಕ್ಷಣ ಅದು ನಿಮ್ಮ ಫ್ರೆಂಡ್ಸಿಗೆ ಕೂಡ ಅದು ಸಿಗುತ್ತೆ. ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಏನು ನೀನು ಈ ಥರ ಒಂದು ವಿಡಿಯೋ ಶೇರ್ ಮಾಡಿದೀಯ ಅಂತ. ಹೌದು, ಇದನ್ನು ನಾನು ಶೇರ್ ಮಾಡಿ ನಾನು ಇಷ್ಟು ಅಮೌಂಟ್ ಈಗ ಸಂಪಾದಿಸಿದ್ದೇನೆ, ನೀವು ಸಹ ಮಾಡಿ ಅಂತ. ನೀವು ಅದಕ್ಕೆ ಬ್ರ್ಯಾಂಡ್ ಅಂಬಾಸೆಡರ್ ಆಗಿ ನೀವು ಕೂಡ ಇನ್ನೂ ಜಾಸ್ತಿ ಜನರಿಗೆ ಎನ್ರೋಲ್ ಮಾಡೋ ಥರ ನೀವು ಕೂಡ ಮಾಡ್ತೀರಿ. ಯಾಕೆಂದರೆ ಅವರು ಟಾರ್ಗೆಟ್ ಕೊಟ್ಟಿದ್ದಾರೆ ನಿಮಗೆ, ನೀವು ಮಾಡಬೇಕು, ಬೇರೆಯವರಿಗೆ ಎನ್ರೋಲ್ ಮಾಡಬೇಕು ಅಂತ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಏನು ಮಾಡ್ತೀರಿ, ಆ ಲಿಂಕ್ ಮೇಲೆ ಪ್ರೆಸ್ ಮಾಡ್ತೀರಿ. ಆ ಲಿಂಕ್ ಪ್ರೆಸ್ ಮಾಡುವಾಗ ಜೆನ್ವಿನ್ ಲುಕಿಂಗ್ ವೆಬ್ಸೈಟ್ಸ್, ಅಮೆಝಾನ್ ಥರ, ಫ್ಲಿಪ್ಕಾರ್ಟ್ ಥರ, ಫೇಸ್ಬುಕ್ ಥರ ಜೆನ್ವಿನ್ ಲುಕಿಂಗ್ ವೆಬ್ಸೈಟ್ಸ್ ಅವರು ಡಿಸೈನ್ ಮಾಡಿರ್ತಾರೆ. But website will be totally different. ಅದರದ್ದು ಲಿಂಕ್ ನೀವು ಓದ್ಲಿಕ್ಕೆ ಹೋದರೆ ಅದು ಯಾವುದೋ ಒಂದು ವೆಬ್ಸೈಟ್ ಇರುತ್ತೆ, ಬಟ್ ಅವರು ತುಂಬ ಜೆನ್ವಿನ್ ಆಗಿರೋ ವೆಬ್ಸೈಟ್ ಥರ ಮಾಡಿರ್ತಾರೆ. ಸೊ ಅದರಲ್ಲಿ ಫಸ್ಟ್ ಅವ್ರು ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಎಂಟರ್ ಮಾಡಿ ಅಂತ ಹೇಳ್ತಾರೆ. ನೀವು ಎಂಟರ್ ಮಾಡ್ತೀರಿ, ಅವರಿಗೆ ಒಂದು ಕಾಪಿ ಅದರಲ್ಲಿ ಸಿಗುತ್ತೆ. ಪ್ಲಸ್ ನಿಮ್ಮ ಎಲ್ಲ ಡೀಟೇಲ್ಸ್ ಕೇಳ್ತಾರೆ ಅವರು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೇಳ್ತಾರೆ, ಕ್ರೆಡಿಟ್ ಕಾರ್ಡ್ ಡೀಟೇಲ್ಸು ಕೇಳ್ಬೋದು, ಯಾಕಂದರೆ ಅಮೌಂಟ್ ಹಾಕ್ಲಿಕ್ಕೆ ನಮಗೆ ನಿಮ್ಮ ಡೀಟೇಲ್ಸ್ ಬೇಕು. ಸೊ ಜನರು ಏನು ಮಾಡ್ತಾರೆ, ಅಮೌಂಟ್ ಸಿಗುತ್ತಂತೇಳಿ ಆ ಒಂದು ಆಸೆಯಿಂದ ಅವರ ಡೀಟೇಲ್ಸ್ ಎಲ್ಲ ಅವರು ಅದರಲ್ಲಿ ಹಾಕಿರ್ತಾರೆ. ಸೊ ಥರ್ಡ್ ಅವ್ರು ಏನು ಮಾಡ್ತಾರೆ ಅಂದರೆ, ಪರ್ಸನಲ್ ಇನ್ಫಾರ್ಮೇಷನ್ ಕೇಳಿದ ನಂತರ ಎಷ್ಟೋ ಕಡೆ ನಾವು ನೋಡಿದ್ದೇವೆ, ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ನಾವು ಡ್ರೈವ್ ಬೈ ಡೌನ್ಲೋಡ್ಸ್ ಅಂತ ಕರಿತೇವೆ. ಸೊ ಡ್ರೈವ್ ಬೈ ಡೌನ್ಲೋಡ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಗೆ ಗೊತ್ತಾಗದೆ ನೀವು ಯಾವುದೇ ಒಂದು ಲಿಂಕ್ ಮೇಲೆ ಪ್ರೆಸ್ ಮಾಡಿದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ಸಣ್ಣ ಮಾಲ್ವೇರ್ ನಿಮ್ಮ ಡಿವೈಸಲ್ಲಿ ಇನ್ಸ್ಟಾಲ್ ಆಗಿಬಿಡುತ್ತೆ. ಸೊ ಈ ಮಾಲ್ವೇರ್ ನಿಮ್ಮ ಫ್ರಂಟ್ ಕ್ಯಾಮರಾ ಆನ್ ಮಾಡ್ಬೋದು, ಅಥವಾ ನಿಮ್ಮ ಫೋನ್ನಲ್ಲಿರುವ ಡೇಟಾ ಏನಿದೆ ಅದು ಅವರಿಗೆ ಕಳಿಸುವ ಮಾಲ್ವೇರ್ ಇರ್ಬೋದು, ಅಥವಾ ನೀವು ಏನೆಲ್ಲ ಟೈಪ್ ಮಾಡ್ತೀರಿ ಅದರದ್ದು ಕಾಪಿ ಅವರಿಗೆ ಸಿಗ್ತಾ ಇರುತ್ತೆ. ಸೊ ಈ ಥರ ಬೇರೆ ಬೇರೆ ಮಾಲ್ವೇರ್ಗಳಿವೆ. ಸೊ ಯಾವುದೇ ಒಂದು ಮಾಲ್ವೇರ್ ಇನ್ಸ್ಟಾಲ್ ಆಗ್ಬೋದು.
ಪ್ರಾಬ್ಲಮ್ ಇದರಲ್ಲಿ ಏನಂದ್ರೆ, ಮಾಲ್ವೇರ್ ಇನ್ಸ್ಟಾಲ್ ಆಗುವಾಗ ಯೂಶುವಲಿ ಅದು ಬ್ಲಾಕ್ ಆಗುತ್ತೆ. ಯಾವಾಗ ಆಗೋದು? ನಿಮ್ಮ ಫೋನಲ್ಲಿ ಆಂಟಿ ವೈರಸ್ ಇದ್ರೆ. ಬಟ್ ಹಂಡ್ರೆಡಲ್ಲಿ ನೈಂಟಿ ನೈನ್ ಜನರ ಫೋನಲ್ಲಿ ಆಂಟಿ ವೈರಸ್ ಇರಲ್ಲ. ಸೊ ವೆರಿ ಈಸಿಯಾಗಿ ಅದು ಮಾಲ್ವೇರ್ ಫೋನಲ್ಲಿ ಡೌನ್ಲೋಡ್ ಆಗುತ್ತೆ. ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ ಅಂದರೆ, ನಿಮಗೆ ಫೇಕ್ ಇನ್ವೆಸ್ಟ್ಮೆಂಟ್ ಹೇಳ್ತಾರೆ. ಅಂದರೆ ನೀವು ಈಗ ಈ ಲೆವೆಲ್ ತನಕ ಹೋಗಿದ್ದೀರಿ, ಈಗ ನಿಮಗೆ ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕಾದ್ರೆ ನೀವು ಅನದರ್ ಟ್ವೆಂಟಿ ತೌಸಂಡ್ ಡೆಪಾಸಿಟ್ ಮಾಡಬೇಕು, ಫಿಫ್ಟಿ ತೌಸಂಡ್ ಡೆಪಾಸಿಟ್ ಮಾಡಬೇಕು. ಸೊ ಈ ಥರ ಅವರು ಲೆವೆಲ್ ವೈಸ್ ಕೊಡ್ತಾರೆ. ಯಾಕಂದರೆ ನಮ್ಮ ಬ್ರೈನಲ್ಲಿ ಲೆವೆಲ್ ಕ್ರಾಸ್ ಆದಾಗೆ ಒಂದು ರಿವಾರ್ಡ್ ಮೆಕ್ಯಾನಿಸಮ್ ಅಂತಿದೆ, ಡೋಪಮಿನ್ ಅಂತ. ಆ ಡೋಪಮಿನ್ ಸೆಕ್ರೇಟ್ ಆಗುತ್ತೆ. ಸೊ ಆ ಡೋಪಮಿನ್ಗೋಸ್ಕರ ನಾವು ಏನು ಮಾಡ್ತೇವೆ? ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರ್ತೇವೆ. ಒಂದು ಗ್ಯಾಂಬ್ಲಿಂಗ್ ಥರ ಒಂದು ಎಡಿಕ್ಷನ್ ಆಗಿಬಿಡುತ್ತೆ ನಮಗೆ. ಸೊ ಅವ್ರ ಅಮೌಂಟನ್ನು ನಮಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೇಳ್ತಾರೆ. ನೆಕ್ಸ್ಟ್ ಸ್ಟೆಪ್ ಅವ್ರು ನಿಮ್ಗೆ ಹೇಳ್ತಾರೆ, ಇಲ್ಲ, ನೀವು ಮಾಡಿರುವ ಕೆಲಸ ಸರಿ ಇಲ್ಲ, ನೀವು ತಪ್ಪು ಮಾಡಿದ್ದೀರಿ, ನೀವು ಈ ಥರ ಮಾಡಬಾರ್ದಿತ್ತು, ಈಗ ಮಿಸ್ಟೇಕ್ ಆಗಿದೆ, ಎಗೇನ್ ನಂಬರ್ ಒನ್ ಲೆವೆಲಿಂದ ನೀವು ಹೋಗಬೇಕು, ನಿಮಗೆ ನೀವು ಅರ್ನ್ ಮಾಡಿರುವ ಅಮೌಂಟ್ ನಿಮಗೆ ಸಿಗಬೇಕಾದ್ರೆ ನೀವು ಒಂದು ಪೆನಾಲ್ಟಿ ಇಷ್ಟು ಕಟ್ಟಬೇಕು ಅಂತ ಹೇಳಿ ನಿಮ್ಮ ಹತ್ರ ten thousand, twenty thousand, fifty thousand ಮಾಡಿ ಮಾಡಿ ಎಷ್ಟೋ ಜನರು five lakhs, ten lakhs, twenty lakhs ತನಕ ಅವರು ಬೇರೆಯವ್ರ ಹತ್ರ ಸಾಲ ತೆಗೆದು, ಮನೆಯಲ್ಲಿರುವ ಬಂಗಾರ ಮಾರಿ, ಈ ಥರ ಎಲ್ಲ ಅವರು ಇನ್ವೆಸ್ಟ್ ಮಾಡಿಬಿಡ್ತಾರೆ. So this is basically a fraudulent scheme. ಫಸ್ಟಿಗೆ ಅವ್ರು ಅಮೌಂಟ್ ಕೊಡ್ತಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಫಸ್ಟಿಗೆ ಅವರು ನೀವು ಮಾಡಿರುವ ಕೆಲಸಕ್ಕೆ ಅಮೌಂಟ್ ಕೊಡ್ತಾರೆ, ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ತಾರೆ, ಟ್ರಸ್ಟ್ ಬಿಲ್ಡ್ ಮಾಡ್ತಾರೆ, ಮತ್ತೆ ನೀವು ಬೇರೆ ಮೆಂಬರ್ಸ್ ರಿಜಿಸ್ಟರ್ ಮಾಡೋ ಥರ ಮಾಡ್ತಾರೆ. ಸೊ ಈಗ ಏನಾಗುತ್ತಂದ್ರೆ, ಇನ್ನೊಬ್ಬ ಎಲ್ಲಿಯಾದರೂ ಅವ ಹಣ ಕಳ್ಕೊಂಡ್ರೆ ಅವ ಫಸ್ಟಿಗೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಏನು ಹೇಳ್ತಾನಂದ್ರೆ, ಇದು ನನಗೆ ಎನ್ರೋಲ್ ಮಾಡ್ಲಿಕ್ಕೆ ಹೇಳಿದ್ದು ಇವರು ಅಂತ. So you become a party of that. So ನಿಮ್ಮ ಮೇಲೆ ಕೂಡ ಕೇಸ್ ಆಗುತ್ತೆ. ಸೊ ದಯವಿಟ್ಟು ಈ ಥರ ಯಾವುದೇ ವಿಡಿಯೋ ಲೈಕ್ ಮಾಡೋದು, ಕಾಮೆಂಟ್ ಮಾಡೋದು, ಮತ್ತು ಬೇರೆ ಭಾಷೆಯಲ್ಲಿ ಕಾಮೆಂಟ್ ಮಾಡಿ ಅಂತ ಕೆಲವು ನಿಮಗೆ ಅಪಾರ್ಚುನಿಟೀಸ್ಗಳು ಬರ್ಬೋದು, ಅದನ್ನು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಮೋಸ್ಟ್ಲಿ ಟೆರರಿಸಮ್ ರಿಲೇಟೆಡ್ ಕಾಂಟೆಂಟು ಅವರು ನಿಮಗೆ ಕೊಡ್ತಾರೆ, ಬೇರೆ ಭಾಷೆಯಲ್ಲಿರುತ್ತೆ, ನಿಮಗೆ ಅದು ಗೊತ್ತೇ ಇರಲ್ಲ. ನೀವು ಅದು ಬೇರೆ ಬೇರೆ ಫೇಸ್ಬುಕ್ ಪೇಜಲ್ಲಿ ಅಥವಾ ವಿಡಿಯೋಸಲ್ಲಿ ಅದನ್ನು ನೀವು ಪೋಸ್ಟ್ ಮಾಡ್ತಾ ಇರ್ತೀರಿ. ಪೋಸ್ಟ್ ಮಾಡಿದ್ದಕ್ಕೆ ಅವರು ನಿಮಗೆ ಅಮೌಂಟ್ ಕೊಡ್ತಾರೆ. But these are all terrorism related ಅಥವಾ ಆ್ಯಂಟಿ ನ್ಯಾಷನಲ್ ಕಾಂಟೆಂಟ್ಸ್, ಇದನ್ನೆಲ್ಲ ನೀವು ಮಾಡ್ತೀರಿ. As per the sixty six F of the Information Technology Act, any act related to cyber terrorism, life time imprisonment ಇರುತ್ತೆ ನಿಮಗೆ. ಸೊ ಅದಕ್ಕೆ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ಮತ್ತು ಮದ್ರಾಸ್ ಹೈಕೋರ್ಟ್ ರೂಲಿಂಗ್ ಪ್ರಕಾರ ಲೈಕಿಂಗ್ ಅ ವಿಡಿಯೋ ಅಂದರೆ sharing a video is as equal to endorsing the video ಅಂತ. ಸೊ ನೀವು ಯಾವುದೇ ವಿಡಿಯೋನ ಈ ಥರ ಲೈಕ್, ಶೇರು ಮಾಡಿದರೆ ನೀವು ಕೂಡ ಅದನ್ನು ಎಂಡೋರ್ಸ್ ಮಾಡಿರ್ತಾರ. ಸೊ ಯಾರು ಅದನ್ನು ಅಪ್ಲೋಡ್ ಮಾಡಿದ್ದಾರೆ ಅವರಿಗೇನು ಶಿಕ್ಷೆ ಆಗುತ್ತೆ, ಅದೇ ಶಿಕ್ಷೆ ನಿಮಗೂ ಕೂಡ ಆಗುವ ಸಾಧ್ಯತೆಗಳು ಇರುತ್ತೆ if that content is a malicious content. So ಅದಕ್ಕೆ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ಈ ಥರ ಮೂನ್ ಲೈಟಿಂಗು, ಸನ್ ಲೈಟಿಂಗು ಒಂದು ಎಡಿಷ್ನಲ್ ಇನ್ಕಮ್ಗೋಸ್ಕರ ಮಾಡಲಿಕ್ಕೆ ಹೋಗುವಾಗ you should be very very careful.